ಗೃಹ ಬಳಕೆ ಎಲ್ ಪಿ ಜಿ ಕಾರ್ಡುದಾರರು ಡಿಸೆಂಬರ್ ಮೂವತ್ತೊಂದರ ಒಳಗೆ ಇ ಕೆ ವೈ ಸಿ ಪ್ರಕ್ರಿಯೆ ಮಾಡಿಸುವುದು ಕಡ್ಡಾಯ ಎಂಬ ವದಂತಿಯನ್ನ ನಂಬಿ ಪಟ್ಟಣದ ಭಾರತ್ ಗ್ಯಾಸ್ ಏಜೆನ್ಸಿ ಕಚೇರಿ ಎದುರು ನೂರಾರು ಸಾರ್ವಜನಿಕರು ಕಚೇರಿಯ ಎದುರು ಆಧಾರ್ ಕಾರ್ಡ್ ಅನ್ನು ಹಿಡಿದು ಸರದಿ ಸಾಲಿನಲ್ಲಿ ಬಿಸಿಲು ಎನ್ನದೇ ರಸ್ತೆವರೆಗೂ ಆವರಿಸಿದ್ದಾರೆ. ಜನರನ್ನ ನಿಯಂತ್ರಿಸಲು ಸಿಬ್ಬಂದಿಗಳು ಹರಸಾಹಸವನ್ನ ಪಡುತ್ತಿದ್ದಾರೆ. ಆಲೂರು ತಾಲೂಕು ತಹಶೀಲ್ದಾರರಾದ ನಂದಕುಮಾರ್ ಇದನ್ನು ಗಮನಿಸಿದ ಮೇಲೆ ಸುದ್ದಿ ಮಾಧ್ಯಮದ ಜೊತೆಗೆ ಮಾತನಾಡುತ್ತಾ, ಗೃಹ ಬಳಕೆ ಎಲ್ ಪಿ ಜಿ ಬಳಕೆದಾರರು ಇ ಕೆವೈಸಿಯನ್ನ ಮಾಡಿಸಲು ಡಿಸೆಂಬರ್ ಮೂವತ್ತೊಂದರ ಗಡುವನ್ನು ನಿಗದಿಪಡಿಸಿಲ್ಲ. ಜನರು ಅನಗತ್ಯ ಸಂದೇಶಗಳನ್ನು ನಂಬಿ ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಂಡು ಗ್ಯಾಸ್ ಏಜೆನ್ಸಿಗಳ ಕಚೇರಿಗಳಲ್ಲಿ ಕೆವೈಸಿ ಮಾಡಿಸುತ್ತಿದ್ದಾರೆ. ಈಗಾಗಲೇ ಗ್ಯಾಸ್ ಏಜೆನ್ಸಿಗಳೇ ತಮ್ಮ ಸಿಬ್ಬಂದಿಗಳ ಮೂಲಕ ಮನೆ ಮನೆಗೆ ಸಿಲಿಂಡರ್ ನೀಡುವ ಸಂದರ್ಭದಲ್ಲಿ ಇ ಕೆವೈಸಿ ಮಾಡಿಸುತ್ತಿದ್ದಾರೆ. ಸರ್ಕಾರ ಏನಾದರೂ ಕೊನೆ ದಿನಾಂಕವನ್ನು ನಿಗದಿ ಮಾಡಿದ್ದಲ್ಲಿ ಮಾಹಿತಿಯನ್ನ ನೀಡುತ್ತೇವೆ ಎಂದು ಜನರಿಗೆ ಮಾಧ್ಯಮದ ಮೂಲಕ ತಿಳಿಸಿದರು. ನಂತರ ವಿಜಯ್ ಲಲಿತ್ ಭಾರತ್ ಗ್ಯಾಸ್ ಏಜೆನ್ಸಿ ಮಾಲೀಕರಾದ ಮಂಜುನಾಥ್ ಸುದ್ದಿ ಮಾಧ್ಯಮದ ಮೂಲಕ ಮಾತನಾಡುತ್ತಾ, ಗೃಹ ಬಳಕೆ ಎಲ್ಪಿಜಿ ಬಳಕೆದಾರರಿಂದ ಇ ಕೆವೈಸಿಯನ್ನ ಮಾಡಿಸಲು ಸರ್ಕಾರ ಸೂಚನೆಯನ್ನು ನೀಡಿದೆ. ಆದರೆ ಸಬ್ಸಿಡಿ ಉದ್ದೇಶಕ್ಕೆ ಎಂಬ ಮಾಹಿತಿ ಇಲ್ಲ, ನಿರ್ದಿಷ್ಟ ಅವಧಿಯನ್ನು ನಿಗದಿಪಡಿಸಿಲ್ಲ. ಈಗಾಗಲೇ ನಮ್ಮ ಸಿಬ್ಬಂದಿಗಳಿಗೆ ಇ ಕೆವೈಸಿ ಬಗ್ಗೆ ತರಬೇತಿಯನ್ನು ನೀಡಲಾಗಿದೆ. ಸಿಬ್ಬಂದಿಗಳೇ ಮನೆಗಳಿಗೆ ಸಿಲಿಂಡರ್ ಅನ್ನ ಸರಬರಾಜು ಮಾಡುವ ಸಂದರ್ಭದಲ್ಲಿ ಅವರಿಗೆ ಮಾಹಿತಿಯನ್ನು ತಿಳಿಸಿದರೆ ಸಾಕು, ಸ್ಥಳದಲ್ಲಿಯೇ ಮಾಡಿಕೊಡಲಿದ್ದಾರೆ ಎಂದರು. Shanth Niluvagilu, N K S T V four, Aluru.
ಮಾತಾಡಿ.
ನಮಸ್ಕಾರ. ಈಗ ಬಯೋಮೆಟ್ರಿಕ್ ಆಧಾರ್ ಅಥೆಂಟಿಕೇಶನ್ ಸಂಬಂಧಪಟ್ಟಂತೆ, ಗ್ಯಾಸಿಗೆ ಸಂಬಂಧಪಟ್ಟಂತೆ ಈಗ ಸಾರ್ವಜನಿಕರಲ್ಲಿ ಬಹಳ ಗೊಂದಲ ಉಂಟಾಗಿದೆ, ನೂಕು ನುಗ್ಗಲಾಗ್ತಾ ಇದೆ ಅಂತೇಳಿ ಸಹ ಎಲ್ಲ ಸಾರ್ವಜನಿಕರಿಂದ ಕೇಳ್ಕೊಂಡು ಬರ್ತಾ ಇದ್ದಾರೆ. ಈಗ ಸರ್ಕಾರದಿಂದ ಯಾವುದೇ ಇದಕ್ಕೆ ಸಮಯವನ್ನು ನಿಗದಿಪಡಿಸಿಲ್ಲ. ಈಗ ಆ, ನಿಗದಿತವಾದ ಸಮಯ ನಾಳೆದೇ ಮುಗಿಯುತ್ತೆ ಅಥವಾ ಮೂವತ್ತೊಂದಕ್ಕೆ ಮುಗಿಯುತ್ತೆ ಅಂತ ಏನು ಆ, ಹೇಳಿಕೆ ಬರ್ತಾ ಇದೆ, ಆ ರೀತಿ ಇಲ್ಲ. ಇನ್ನೂ ಕಾಲಾವಕಾಶ ಪೂರ್ತಿಯಾಗಿ ನಿಗದಿಪಡಿಸಿಲ್ಲ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಗಮನಕ್ಕೆ ತರಬಸ್ತೀವಿ. ಈಗ ಆಧಾರ್ ಕಾರ್ಡನ್ನ ಅಥೆಂಟಿಕೇಶನ್ನು ಏನು ಬಯೋ ಗ್ಯಾಸ್ ವಿತರಕರೇ ಅವ್ರ ಮನೆ ಹತ್ರ ಹೋದಾಗಲೂ ಮಾಡಿಸ್ಬೋದಂಥ ಒಂದು ಅವಕಾಶ ಇದೆ. ಆದ್ದರಿಂದ ಯಾರೂ ಕೊನೆಯ ದಿನಾಂಕ ಅಂತ ತಿಳ್ಕೊಳ್ಬಾರ್ದು ಅಂತೇಳಿ ನಾನು ಈ ಥರ ಹೇಳ್ಕೊಂಡು ಹೋಗ್ತಾ ಇದ್ದೀನಿ.
ನಾನು ಮಂಜುನಾಥ್, ವಿಜಯಲಲಿತಾ ಭಾರತ್ ಗ್ಯಾಸ್ ವಿತರಕರು ಮತ್ತು ಮಾಲೀಕರು. ನಮ್ಮಲ್ಲಿ ತರಬೇತಿ ಪಡೆದ ಸಿಬ್ಬಂದಿಗಳಿದ್ದಾರೆ. ಅವರು ಸಿಲಿಂಡರ್ ಡೆಲಿವರಿ ಮಾಡ್ತಾರೆ. ಅವರು ನಿಮ್ಮ ಮನೆ ಹತ್ರ ಬಂದಾಗ ಇ ಕೆ ವೈ ಸಿಯನ್ನು ಮಾಡಿಸಿ. ಇದಕ್ಕೆ ಯಾವುದೇ ಸಮಯ ನಿಗದಿಪಡಿಸಿಲ್ಲ. ಹಾಗಾಗಿ ನೀವು ಯಾವುದೇ ಸುಳ್ಳು ವದಂತಿಗಳಿಗೆ ನಂಬಬೇಡಿ.
ಏನಿಲ್ಲ, ಬಸ್ಸಲ್ಲಿ ಅಲ್ಲೇ ಅಲ್ಲಿದ್ದು ನಾವು ಬಂದಾಗ ಅಂದರೆ ನಮ್ಮನೆ ಇಲ್ಲೇ ಅವರಲ್ಲ, ಅಲ್ಲಿದ್ವಿ. ಹಾಂ, ಅಲ್ಲಿದ್ದ.